ತನಿಖೆಯಿಂದ ಭಾರಿ ದಿನ ತಪ್ಪಿಸಿಕೊಂಡಿರೋದಕ್ಕೆ ಆಗಲ್ಲ. ತನಿಖೆಯಿಂದ ತಪ್ಪಿಸಿಕೊಳ್ಳೋದು ಪರೋಕ್ಷವಾಗಿ ಏನೋ ಸಂಶಯದ ವಾತಾವರಣ ಹೆಚ್ಚು ಹೆಚ್ಚು ಮಾಡ್ತದೆ. ಮತ್ತು ಆ ಕುಟುಂಬದಲ್ಲಿರುವಂಥ ಅತ್ಯಂತ ಹಿರಿಯರು, ಅತ್ಯಂತ ಗೌರವಾನ್ವಿತ ಒಬ್ಬ ರಾಜಕಾರಣಿ, ಅವರೇ ಕೂಡ ಒಂದು ರೀತಿಯ ಮುಜುಗರ ಮತ್ತು ಅವರ ಮೇಲೆ ಕೂಡ ಒಂದು ಬ್ಲ್ಯಾಕ್ ಸ್ಪಾಟ್ ಆಗುವಂಥ ಸಂಗತಿಗಳಾಗುತ್ತೆ. ನಾನು ಪ್ರಜ್ವಲ್ರನ್ನು ಆಗ್ರಹ ಮಾಡ್ತೇನೆ, ಎಲ್ಲಿದ್ದರೂ ತಕ್ಷಣ ಬರಬೇಕು, ತನಿಖೆಗೆ ಸಹಕಾರ ಮಾಡಬೇಕು, ನಿರಪರಾಧಿ ಅಂತ ಸಾಬೀತು ಮಾಡಬೇಕು, ಆ ಮೂಲಕ ನಿಮ್ಮ ತನವನ್ನು ಉಳಿಸ್ಕೊಳ್ಬೇಕು ಅಂತ ಹೇಳುವಂಥದ್ದು ಮಾತು.
ಸರ್, ಕೇಂದ್ರ ಸರ್ಕಾರ ಕೂಡ.
ತನಿಖೆಯಿಂದ ಭಾರಿ ದಿನ ತಪ್ಪಿಸಿಕೊಂಡಿರೋದಕ್ಕೆ ಆಗಲ್ಲ. ತನಿಖೆಯಿಂದ ತಪ್ಪಿಸಿಕೊಳ್ಳೋದು ಪರೋಕ್ಷವಾಗಿ ಏನೋ ಸಂಶಯದ ವಾತಾವರಣ ಹೆಚ್ಚು ಹೆಚ್ಚು ಮಾಡ್ತದೆ. ಮತ್ತು ಆ ಕುಟುಂಬದಲ್ಲಿರುವಂಥ ಅತ್ಯಂತ ಹಿರಿಯರು, ಅತ್ಯಂತ ಗೌರವಾನ್ವಿತ ಒಬ್ಬ ರಾಜಕಾರಣಿ, ಅವರೇ ಕೂಡ ಒಂದು ರೀತಿಯ ಮುಜುಗರ ಮತ್ತು ಅವರ ಮೇಲೆ ಕೂಡ ಒಂದು ಬ್ಲ್ಯಾಕ್ ಸ್ಪಾಟ್ ಆಗುವಂಥ ಸಂಗತಿಗಳಾಗುತ್ತೆ. ನಾನು ಪ್ರಜ್ವಲ್ರನ್ನು ಆಗ್ರಹ ಮಾಡ್ತೇನೆ, ಎಲ್ಲಿದ್ದರೂ ತಕ್ಷಣ ಬರಬೇಕು, ತನಿಖೆಗೆ ಸಹಕಾರ ಮಾಡಬೇಕು, ನಿರಪರಾಧಿ ಅಂತ ಸಾಬೀತು ಮಾಡಬೇಕು, ಆ ಮೂಲಕ ನಿಮ್ಮ ತನವನ್ನು ಉಳಿಸ್ಕೊಳ್ಬೇಕು ಅಂತ ಹೇಳುವಂಥದ್ದು ಮಾತು.
ಸರ್, ಕೇಂದ್ರ ಸರ್ಕಾರ ಕೂಡ.